ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಗುರು ಶಿಷ್ಯರ ಬಾಂಧವ್ಯಕ್ಕೆ ಅತ್ಯುತ್ತಮ ಉದಾಹರಣೆಗೆ ಹಿರೇಕೆರೂರು ಮತ್ತು ರಟ್ಟಿಹಳ್ಳಿ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಯುಬಿ ಬಣಕಾರ್ ಮತ್ತು ಅವರ ಕಟ್ಟ ಅನುಯಾಯಿ, ಅಭಿಮಾನಿ, ನಿಷ್ಠಾವಂತ ಕಾರ್ಯಕರ್ತರಾದ ಹಾಗೂ ಶಾಸಕರ ಮಾನಸ ಪುತ್ರ ಎಂದು ಪ್ರಸಿದ್ಧರಾಗಿರುವ ರೇವಣೆಪ್ಪ ಮಡಿವಾಳರ ಇವರ ಜನ್ಮದಿನವನ್ನು ಶಾಸಕರು ತಮ್ಮ ಸ್ವಗೃಹದಲ್ಲಿ ಆಚರಿಸುವ ಮೂಲಕ ನೂತನ ಪದ್ಧತಿ ಅನಾವರಣಗೊಳಿಸಿದ್ರು. ರೇವಣೆಪ್ಪ ಮಡಿವಾಳರ ಇವರ ಜನ್ಮದಿನದ ಪ್ರಯುಕ್ತ ಕೇಕ್ ಕತ್ತರಿಸಿ ಎಲ್ಲರಿಗೂ ಸಿಹಿ ವಿತರಿಸುವ ಮೂಲಕ ತಮ್ಮ ಅಭಿಮಾನಿಯನ್ನು ಉದ್ದೇಶಿಸಿ ಶಾಸಕರು ಮಾತನಾಡಿ, ರೇವಣೆಪ್ಪ ಮಡಿವಾಳರ ಇವರು ದಶಕಗಳಿಂದ ನನ್ನ ಜೊತೆ ಇದ್ದು ಪಕ್ಷದ ಸಂಘಟನೆಯಲ್ಲಿ ಎಲ್ಲ ಜನಾಂಗದವರ ಪ್ರೀತಿ ಗಳಿಸುವ ಮೂಲಕ ಪಕ್ಷದ ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ. ಇವರ ಜನಸೇವೆ, ಪಕ್ಷಕ್ಕೆ ನಿಷ್ಠೆ ತೋರಿಸುವುದರ ಮೂಲಕ ನಮ್ಮ ಮೇಲೆ ಅಗಾಧವಾದ ಪ್ರೀತಿ, ವಿಶ್ವಾಸವನ್ನ ಇಟ್ಟುಕೊಂಡಿದ್ದಾರೆ. ಸದಾಕಾಲ ನನ್ನ ಜೊತೆಗೆ ಇದ್ದು ಶ್ರೇಯಸ್ಸನ್ನು ಬಯಸುತ್ತಾರೆ. ರೇವಣೆಪ್ಪ ಇವರು ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಗಳಿಸಲಿ ಎಂದು ಆಶಿಸುತ್ತಾ ಅವರ ಏಳಿಗೆ ಸದಾಕಾಲ ಬೆಂಗಾವಲಾಗಿ ನಿಲ್ಲುತ್ತೇನೆ ಎಂದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಲೋಕೇಶ್ ಕಲಿವಕ್ನವರ್, ಮುರುಗೇಶ್ ಹಕ್ಕಳೇರ್, ಮಂಜಪ್ಪ ರಟ್ಟಿಹಳ್ಳಿ, ಷಣ್ಮುಖಪ್ಪ ಕರೆಗೌಡ್ರ, ಈಶ್ವರಪ್ಪ ದೊಡ್ಮನಿ, ಸಿದ್ದಪ್ಪ ಕರೆಗೌಡ್ರ, ಕುಮಾರ್ ಎಣ್ಣೇರ, ಬಸವರಾಜ್ ಬೇವಿನಹಳ್ಳಿ, ಬಸವರಾಜ್ ಛಲವಾದಿ, ಬಸವಂತಪ್ಪ ಹಳ್ಳೂರ, ಮಂಜು ಬಿಳ್ಳಳ್ಳಿ, ಸಂತೋಷ್ ಬಾರಿಮರದ್, ಮಂಜು ಗಡ್ಡಕ್ನವರ್, ರವಿ ಮಡ್ಡಿವಾಳರ್, ಉಮೇಶ್ ಎಣ್ಣೇರ, ಬೀರೇಶ್ ಗುಂಡಕ್ನವರ್, ನಾಗರಾಜ್ ಮೆಣಸಿನಹಾಳ, ನಾಗರಾಜ್ ಮಡಿವಾಳರ್ ಮುಂತಾದವರು ಉಪಸ್ಥಿತರಿದ್ದರು. ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.